ನೀವು ಡೈರೆಕ್ಟ್ ಬಂದ ತಕ್ಷಣ ಫ್ರೇಮಲ್ಲಿ ಇರ್ತೀರಿ ನೀವು, ಫ್ರೇಮಿಗೆ ಇರ್ತೀರಾ? ಫ್ರೇಮ್ ಉಂಟು ನಿಮ್ಮದು. ಆಮೇಲೆ ಹಾಗೆ ಈ ಕಡೆ ಬನ್ನಿ ನೀವು, ಇಲ್ಲ ಅಲ್ಲೇ ಇರಿ, ಓಕೆ, ತೊಂದರೆ ಇಲ್ಲ.
ಆಮೇಲೆ
ಆ ಕಡೆ ತೋರಿಸಿ.
ತೊಂದರೆ ಇಲ್ಲ.
ಓಕೆ, ಫ್ರೇಮಿಗೆ ಬರೋದಾ? ಹಾಂ ಹಾಂ, ಶಿಲ್ಪಿ ಇದು ಆಫ್ ಮಾಡ್ಕೊಬಿಟ್ಟು ಇದನ್ನು ಹಾಕೊಂಡಿರ ಕೇಬಲ್. ಓಕೆ ಓಕೆ ಓಕೆ, ಈಗ ಎಕ್ಸ್ಪ್ಲೇನ್ ಮಾಡ್ತಾರೆ, ಸರಿ ಇದೆಯಲ್ಲ? ಇದು ಇದಾಕಬಿಡಿ, ಲೋಗೋ ಹಾಕಬಿಡಿ. ಅಲ್ಲ ಅಲ್ಲ, ಅಲ್ಲಿ ಇವರಿದ್ದಾರೆ, ಕಂಪ್ಲೇಂಟ್ಸ್ ಬಂದಿದ್ದಾರೆ, ಅವ್ರನ್ನ ಮಾತಾಡ್ತಿದ್ದಾರೆ.
ಇರುವಂತಹ ಸಾಧ್ಯತೆ ಇದೆ ಅನ್ನುವಂತ ಇವರು ವಿಚಾರವನ್ನು ಕೂಡ ಆ ವ್ಯಕ್ತಿ ಹೇಳ್ತಾ ಇರುವಂತಹ ದೃಶ್ಯವನ್ನು ಕೂಡ ಗಮನಿಸಬಹುದು. ಹಿಟಾಚಿ ಏನು ಚಾಲಕರಿಗೆ ಒಂದಷ್ಟು ಸೂಚನೆ ಕೊಡ್ತಾ ಇದ್ದಾನೆ, ಎಲ್ಲೆಲ್ಲಿ ಅಗೀರಿ ಅನ್ನುವಂತಹ ಸೂಚನೆಯನ್ನು ಆ ವ್ಯಕ್ತಿಯೇ ಕೊಡ್ತಾ ಇರುವಂತಹ ನೇರ ದೃಶ್ಯವನ್ನು ನೀವೀಗ ಗಮನಿಸಬಹುದು. ಆ ವ್ಯಕ್ತಿ ಕೈ ಸನ್ನೆಯ ಮೂಲಕ ಹೇಳುವುದನ್ನ ನೀವೀಗ ನೇರ ದೃಶ್ಯವಲ್ಲಿಯಲ್ಲಿ ಕೂಡ ಗಮನಿಸಬಹುದು. ಎಷ್ಟು ಆಳಕ್ಕೆ ಅಗಿಬೇಕು ಅನ್ನುವಂತಹ ಒಂದು ಮಾಹಿತಿಯನ್ನು ಕೂಡ ಆ ವ್ಯಕ್ತಿ ಆ ಹಿಟಾಚಿ ಚಾಲಕನಿಗೆ ನೀಡ್ತಾ ಇರುವಂತಹ ದೃಶ್ಯ ಇದು. ಅಂದ್ರೆ ಎಷ್ಟು ಆಳ ಮತ್ತು ಎಷ್ಟು ಅಗಲ ಅಗಿಬೇಕು, ಯಾವ ಯಾವ ಕಡೆಯಲ್ಲಿ ಅಗಿಬೇಕು ಅನ್ನುವಂತಹ ಮಾಹಿತಿಯನ್ನು ಕೂಡ ಆತ ಹೇಳ್ತಾ ಇರುವಂತದ್ದು. ಶ್ರೀಪಾದ್ ಪಾಟೀಲ್.
ಜಾಲಿ
ಇರುವಂತಹ ಸಾಧ್ಯತೆ ಇದೆ ಅನ್ನುವಂತ ಇವರು ವಿಚಾರವನ್ನು ಕೂಡ ಆ ವ್ಯಕ್ತಿ ಹೇಳ್ತಾ ಇರುವಂತಹ ದೃಶ್ಯವನ್ನು ಕೂಡ ಗಮನಿಸಬಹುದು. ಹಿಟಾಚಿ ಏನು ಚಾಲಕರಿಗೆ ಒಂದಷ್ಟು ಸೂಚನೆ ಕೊಡ್ತಾ ಇದ್ದಾನೆ, ಎಲ್ಲೆಲ್ಲಿ ಅಗೀರಿ ಅನ್ನುವಂತಹ ಸೂಚನೆಯನ್ನು ಆ ವ್ಯಕ್ತಿಯೇ ಕೊಡ್ತಾ ಇರುವಂತಹ ನೇರ ದೃಶ್ಯವನ್ನು ನೀವೀಗ ಗಮನಿಸಬಹುದು. ಆ ವ್ಯಕ್ತಿ ಕೈ ಸನ್ನೆಯ ಮೂಲಕ ಹೇಳುವುದನ್ನ ನೀವೀಗ ನೇರ ದೃಶ್ಯಾವಳಿಯಲ್ಲಿ ಕೂಡ ಗಮನಿಸಬಹುದು. ಎಷ್ಟು ಆಳಕ್ಕೆ ಅಗಿಬೇಕು ಅನ್ನುವಂತಹ ಒಂದು ಮಾಹಿತಿಯನ್ನು ಕೂಡ ಆ ವ್ಯಕ್ತಿ ಹಿಟಾಚಿ ಚಾಲಕನಿಗೆ ನೀಡ್ತಾ ಇರುವಂತಹ ದೃಶ್ಯ ಇದು. ಅಂದ್ರೆ ಎಷ್ಟು ಆಳ ಮತ್ತು ಎಷ್ಟು ಅಗಲ ಅಗಿಬೇಕು, ಯಾವ ಯಾವ ಕಡೆಯಲ್ಲಿ ಅಗಿಬೇಕು ಅನ್ನುವಂತಹ ಮಾಹಿತಿಯನ್ನು ಕೂಡ ಆತ ಹೇಳ್ತಾ ಇರುವಂತದ್ದು. ಶ್ರೀಪಾದ್ ಪಾಟೀಲ್.
ಅದರ ಆ ನಿಟ್ಟಿನಲ್ಲಿ ಅಧಿಕಾರಿಗಳು ಕಾರ್ಯಪ್ರವೃತ್ತರಾಗ್ತಾರೆ.